Hi namaste, welcome back to my YouTube channel. ಇನಿ ಎಂಕುಲು ಬೈಲು ಪೋವೊಂದುಲ್ಲ ತಿಮರೆ ಪಸ ವರ್ಕ ಪಂದ್ ತಿಮರೆ ಚಟ್ನಿ ಮಲ್ಪುನ ವೀಡಿಯೋ ಮಲ್ಪರೆ. ಐಕ್ ಬೈಲು ಪೋದು ಬರ್ಪೆತ್ತೆ. ಬೈಲುಡು ಬೇತೆ ಏನ ಸಿಕ್ಕುಂಡು ತೂಕ. ಮೂಲೊಂಜಿ ಚಾರಂಟೆ ಡ್ಯಾನ್ಸ್ ಡಿಸ್ಕೋ ಡಿಸ್ಕೋ ಮಲ್ತೊಂದುಂಡು. ಮರಟೆ ಎಂಚ ಎಸ್ ಆಕಾರಡ್ ಕುಲ್ದುಂಡು. ಗುಜ್ಜೆಲ ಗುಜ್ಜೆಲ ಉಂಡು, ಪರಂದನೇನ ಗೊತ್ತುಜ್ಜಿ, ಮಿತ್ತುಡುಂಡು. ಕಂಗದ ತೋಟಲ ತೂಲೆ ಶೋಕು ಬರ್ಸ ಬತ್ತದ ಪೋಯಿನ ಮಾತ್ರ ಪನಿ ಪನಿ ನೀರು ಬುಡ್ದು ಶೋಕು ತೋಜೊಂದುಂಡು. ಪೋಯಿತ್ತೆ ಬೈಲು ಪೋದು ಬರ್ಕವರ. ಮುಲ್ಪ ರಂಜಪೂತ ಮರಲ ಉಂಡು. ಅವು ಮಾರೆಲ ಆಪುಂಡು ರಂಜಪೂ. ಅವು ಪರಿಮಳಲ ಮಸ್ತ್, ನುಂಗಿಲಕ್ಕನೆ ಪರಿಮಳ ಜಾಸ್ತಿ. ಹಾಯ್, ಈರ್ ಒಲ್ಪ ಬತ್ತಿನಿ ಮಗ? ಪೊಯ್ ಪೊಯ್ ಪೊಯ್, ನೀರು ಜಾಸ್ತಿ ಮಸ್ತ್ ಪೊರ್ತು ಉಂತರ ಅಂದ್. ಪೊಯ್ ಪೊಯ್, ಮಿತ್ತು ಪೊಯ್ ಮಿತ್ತು ಪೊಯ್ ಎಲ್ಲ ಪೊಯ್ಲೆ ಬೇಗ. ರೆಂಜಪೂ ತೂಕೈಸೆ ನೆಟ ಬೂರ್ದು ರೆಂಜಪೂ ತೋಜಲೆ. ಪಜಿರ್ಡ್ ಪೂರ ಕಾರ್ ಪಾಡ್ನಗ ಮೆಲ್ಲ ಚರಂಟೆ ಪೂರ ಇಪ್ಪಮ್ಮ ತೋಜಲೆ ತೂಕ. ಅಲೆ ಉಂದೆ ರಂಜಪೂ ಮುಂದು ಪರಿಮಳ ಉಂಡು. ಇಸೆ ಒಂತೆ ಕಮ್ಮಿ ಆತುಂಡು, ಅದ ಮಸ್ತ್ ಬೂರೊಂದಿತ್ತುಂಡು. ಅಲೆ ಉಂದು ರಥಪೂ, ಉಂದು ಬಾರಿ ಪೊರ್ಲು ಪೂ ತೂವರೆ. ನೆಟ್ ಕುಡೊಂಜಿ ಬಗೆಲ ಉಂಡು ತುಲೆ, ಒಂಜಿ ವೈಟ್ ದಲ ಬೊಕೊಂಜಿ ಕೆಂಪು ಕಲರ್ದ ಪೂ ರಥಪೂ. ಚೇಪುಳ ಪೂಲ ಸಿಕ್ಕುದುಂಡು ತುಲೆ. ಚೇಪುಳ ಪೂ ಇಸೆ ಬಾರಿ ಕಮ್ಮಿ ಸಿಕ್ಕುನು, ಸಿಕ್ಕುಜಿ. ಬೊಕ ನೆಟೊಂಜಿ ಕೆದುತಲಕ ಉಂಡು, ಐಟ್ ತಾವರೆ ಆವೊಂದಿತ್ತುಂಡು ದುಂಬು. ಇಸೆ ತಾವರೆ ಇಜ್ಜಿ, ಆವೊಂದಿಜ್ಜಿ ಇತ್ತೆ. ಅಲೆ ಉಂದೆ ಕೆದು, ನೆಟ್ ಮಸ್ತ್ ತಾವರೆಲ ಆವೊಂದಿತ್ತ. ಉಂದು ಮಸ್ತ್ ಗುಂಡಿಲ ಉಂಡು. ಇತ್ತೆ ತಿಮರೆ ಒಲ್ಪ ಉಂಡು ತೂಕ ತೋಡ್ದ ಪುಣಿಟ್ ಪೂರ. ಅವು ಮೂಲ ಒಂತೆ ಸಿಕ್ಕೊಂದುಂಡು ತುಲೆ. ಉಂದು ಓ ಮೂಲು ಪಜಿರ್ದ ನಡುಟು ತೋಜುಂಡು ತುಲೆ. ಅಲೆ ಉಂದೆ ತಿಮರೆ, ಉಂದು ಬೇರ್ ಸಮೇತ ಗೆಪ್ಪೊಡು ಇಂಚ. ನೆಟೆ ನಕ್ಕುರುಲು ಪೂರ ಇಪ್ಪುವ, ಆಂಡಲ ತಿಮರೆ ಗೆಪ್ಪುನು. ಅಲೆ ಉಂದು ಉಂದು ತಿಮರೆನ್ ಜೋಕುಲೆಗ್ಲ ತಿಂಡ್ರೆ ಕೊರ್ಪೆರ್ ಕಾಂಡೆ ಬಜ್ಜಿ ಬಂಜಿಗ್. ಬೊಕ ಬಂಜಿನಗುಲ್ಲ ಕೆಲವೆರೆ ಕಕ್ಕುನ ಇಪ್ಪುಂಡು, ಅಗುಲ್ಲ ಬಜ್ಜಿ ಬಂಜಿಗ್ ತಿಂಡ ಕಕ್ಕುನ ಒಂತೆ ಕಮ್ಮಿ ಆಪುಂಡುಗೆ. ಎಂಕ್ ಪಂದಿತ್ತೆರ್, ಯಾನ್ಲ ಅಂಚೆನೆ ಮಲ್ತಿತ್ತೆ, ಎಂಕ್ ತೊಂದರೆ ಇಜ್ಜಿ, ಕಮ್ಮಿ ಆತುಂಡು. ಉಂದೇ ದಿಸೆ ಪೂರ ಒಟ್ಟು ಪಾಡ್ಗ ಏತ್ ಸಿಕ್ಕುಂಡು ತೂದು ಇಲ್ಲ ಪೋದು ಚಟ್ನಿ ಮಲ್ಪುಗ. ಬರ್ಸಲ ಒಂತೆ ಕಮ್ಮಿ ಆತುಂಡತ, ಗಂಜಿಗ್ ಚಟ್ನಿ ಮಲ್ತ್ ತಿಂಡ್ರೆ ಲಾಯ್ಕ್ ಆಪುಂಡು ಉಂಡ್ರೆ. ಉಂದು ಬೊಕ ಜೋಕುಲೆಗ್ ಕೊರ್ನಗಲೆಗ್ ಜ್ಞಾಪಕ ಶಕ್ತಿಲ ಲಾಯ್ಕ್ ಆಪುಂಡುಗೆ, ಬುದ್ಧಿಶಕ್ತಿ ಜಾಸ್ತಿ ಆಪುಂಡುಗೆ. ತಿಮರೆದ ಕೊರ್ಂಡ ತಿಮರೆದ ಇರೆ ದಿನಾಲ ಕಾಂಡೆ ಈತ್ ಸಿಕ್ಕುದುಂಡು ಇತ್ತೆ. ಇತ್ತೆ ನನ ಇಲ್ಲ ಪೋದು ಚಟ್ನಿ ಮಲ್ಪುನು, ಅವೆನ್ ಕ್ಲೀನ್ ಮಲ್ತುದು.
ಬರ್ಸಲ ಅಂಚೂರು ಜೋರು ಬೊಬ್ಬೆ ಪಾಡೊಂದು ಬರೊಂದುಂಡು. ಎಂಕುಲು ಬೇಗ ಇಲ್ಲ ಪೋಪ ಇತ್ತೆ. ಇತ್ತೆ ತಿಮರೆನ್ ಲಾಯ್ಕ್ ಮಲ್ತ್ ದೆಕ್ಕುದು ಐಟ್ ಇತ್ತಿನ ಕಜವುಲು ಕಜವು ಪಜಿರ್ ಬೊಕ ತಾಲೆದ ಪಟ್ಟ ಪೂರ ಇಪ್ಪುಂಡು, ಅವೆನ್ ಪೂರ ಗೆತ್ತ್ ದೀತೆ. ಬೊಕ ಐಟ್ ಕೆಲವು ಬೀಜಲ ಇಪ್ಪುಂಡು, ಬೀಜ ಪಂಡ ಕೈಪೆ ಆಪುಂಡು. ಅಲ್ಲ ಈತ್ ಸಿಕ್ಕುದುಂಡು ಎಂಕಲೆ ಐತ ಕಜವುಲೆನ್ ಪೂರ ಉಂದು ಕ್ಲೀನ್ ಮಲ್ತ್ ದೀವೊಂದೆ. ಉಂದೆನ್ ನನ ಕಟ್ ಕಟ್ ಮಲ್ತ್ ಚಟ್ನಿ ಮಲ್ಪುಗ. ಬರ್ಸಲ ಜೋರು ಬರೊಂದುಂಡು, ಲಾಯ್ಕ್ ಆಪುಂಡು. ಅಲ್ಲ ಉಂದು ಕಟ್ ಮಲ್ತ್ ದೀತೆ ಪೊರ್ಲು ಮಲ್ತುದು ಕಿನ್ನಿ ಕಿನ್ನಿ, ಇಜ್ಜಿಂಡ ಅವು ಕಡೆನಗ ಸಿಕ್ಕುಂಡು ಐಕ್. ಅಂಚಾದ್ ಕಟ್ ಮಲ್ತುಂಡ ಬೇಗ ಕಟ್ ಸಣ್ಣ ಆಪುಂಡು. ಇತ್ತೆ ಐಕ್ ಮಸಾಲೆ ಏನ ಪೂರ ಬೋಡೊಂದು ತೂಕ. ಯಾನ್ ಕಾಯಿ ಮುಂಚಿ ಗೆತೊಂದೆ, ಬೊಕ ಒಂಜಿ ದಿರ್ಸಲ್ ಮುಂಚಿ, ಅವು ಒಂಥರ ಟೇಸ್ಟ್ ಕೊರ್ಪುಂಡು ದಿರ್ಸಲ್ ಮುಂಚಿ. ಬೊಕ ಉರಿಲ ಅಂಚಾದ್ ಒಂಜಿ ಗೆತೊಂದಿನಿ ಯಾನ್. ಬೊಕ ಜೀರಿಗೆ, ಕೊತ್ತಂಬರಿ ಒಂತೆ, ಬೊಕ ಸಾಸಿವೆ, ಉರ್ದ ಬೇಳೆನ್ ಯಾನ್ ಒಂತೆ ಪೊತ್ತುದು ತಾರಾಯಿದ ಎಣ್ಣೆಡ್ ಪೊತ್ತುದು ಗೆತೊಂದೆ, ಅವು ಪರಿಮಳ ಆಪುಂಡು, ಚಟ್ನಿಲ ಲಾಯ್ಕ್ ಆಪುಂಡು. ಬೊಕ ಒಂಚೂರು ತಾರಾಯಿ, ಉಪ್ಪು, ಪುಳಿ, ಒಂಚೂರು ಪುಳಿ ರುಚಿಗ್ ಗೆತೊಂದೆ. ಇತ್ತೆ ಉಂದೆನ್ ಪೂರ ಪಾಡ್ದ್ ಕಡೆಗ. ಅದು ಕಡೆದಾತುಂಡು, ಮಸ್ತ್ ಸಣ್ಣಲ ಇಜ್ಜಿ, ಹದ ಕಡೆಂಡ ಯಾವುಂಡು. ಜೋರು ಬರ್ಸಲ ಬರೊಂದುಂಡು, ಗಂಜಿ ಒಣಸ್ ಮಲ್ಪರೆ ಲಾಯ್ಕ್ ಆಪುಂಡು ಬೆಚ್ಚ ಬೆಚ್ಚ. ಎನ್ನ ವಿಡಿಯೋ ಇಷ್ಟ ಆಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ.